ಸರ್, ಮೂವಿ ಬಹಳ ಅದ್ಭುತವಾಗಿದೆ. ಸಾಂಗ್ಸ್ ಹೆಂಗಿದೆ ಅಂತಂದ್ರೆ ಆ, ಒಂದ್ಕಿಂತ ಒಂದು ಟಾಪ್ ಆಗಿದೆ ಸರ್. ಯಾಕೆಂದ್ರೆ ಆ ಸೀನ್ಸ್ ಆಗಿರ್ಬೋದು, ಆ ಸಾಂಗ್ಸು, ಆ ಸೀನ್ಸು, ಆ ಹೀರೋಯಿನ್ ಇಂಡಿಯಾಗೆ ಬಂದಿದ್ದು, ಆ ಮಗು ಹುಟ್ಟಿದ್ದು ಅಂತ ಅದ್ಭುತವಾಗಿದೆ. ಆ, ಮಂಜು ಮಿಲನ್ ಅವರು ಆ, ಬಹಳ ಅದ್ಭುತವಾಗಿ, ಅದ್ಧೂರಿಯಾಗಿ ಚಿತ್ರ ನಿರ್ಮಾಣ ಮಾಡಿದ್ದಾರೆ.
ರಿದಮ್ ಸಿನಿಮಾ ಅದನ್ನು ನೋಡಿದವರು ಹೃದಯವನ್ನೇ ಛಿದ್ರ ಆಗಬೇಕು.
Cinema ultimate beautiful message, subject oriented, ultimate climax ಅಂತೂ ತುಂಬ ಚೆನ್ನಾಗಿತ್ತು. ನನ್ಗೆ ಒಂದು ಈ ಸಿನಿಮಾದಿಂದ ಅರ್ಥ ಆಗಿದೆ, ಈ ಸಿನಿಮಾದಿಂದ ತುಂಬ ಜನದ ಲೈಫ್ ಯೂ ಟರ್ನ್ ಆಗುತ್ತೆ.
ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅಂದರೆ ಎಲ್ಲ ಕಡೆನೂ ಆ ರಿದಮ್ ಅನ್ನೋದೇ, ಆ ಸಂಗೀತದಲ್ಲೇ ಜೀವನನ ಹೇಗೆ ನಡ್ಸ್ಕೊಂಡು ಬರ್ತಾ ಇದೆ. ಆ ತಂತಿ ಮೀಟದಷ್ಟು ರಾಗ ಬರ್ತಾ ಇರುತ್ತೆ. ತಂತಿ ಯಾವಾಗ ಕಿತ್ತೋಗುತ್ತಾ, ಇಡೀ ಜೀವನನೇ ಒಂದು ಅಲ್ಲೋಲ ಕಲ್ಲೋಲ ಆಗೋಗುತ್ತೆ.
ಸೊ ಈ ಮೂವಿಯಲ್ಲಿ ನೀನೇ ನನ್ನಲ್ಲೂ ಅನ್ನೋ ಒಂದು ಹಾಡನ್ನು ಹಾಡಿದ್ದೀನಿ. ಸೊ ಎಲ್ಲರಿಗೂ ಆಲ್ರೆಡಿ ಇಷ್ಟ ಆಗಿದೆ, ಹಿಟ್ಟು ಆಗಿದೆ ಹಾಡು. ಸೊ ಮಂಜು ಮಿಲನ್ ಅವರು ರಿದಮ್ ಮೂವಿನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಖುಷಿ ಆಯ್ತು ಫುಲ್ ಮೂವಿ ನೋಡಿ.
ತುಂಬಾ ಒಳ್ಳೆ ಒಂದು ಚಿತ್ರನ ಮಂಜು ಮಿಲನ್ ಅವರು ಕೊಟ್ಟಿದ್ದಾರೆ. ಎಮೋಷನ್ಸ್ ಇದೆ, ಫೈಟ್ ಇದೆ, ಮ್ಯೂಸಿಕ್, ಒಳ್ಳೆ ಮ್ಯೂಸಿಕ್ ಇದೆ. ಎ ಟಿ ರವೀಶ್ ನನ್ನ ಸ್ನೇಹಿತ, ಅವರು ಮ್ಯೂಸಿಕ್ ಮಾಡಿದ್ದಾರೆ. ಕಂಪ್ಲೀಟ್ ಆಗಿ ಒಂದು ಫುಲ್ ಫಿಲಮ್ನ ಒಂದೇ ಸ್ಟ್ರೆಚ್ ಅಲ್ಲಿ ಇವತ್ತು ನೋಡುವಾಗ ತುಂಬಾನೇ ಖುಷಿ ಆಯ್ತು.
ನಮಸ್ಕಾರ. ಇವತ್ತುದು ರಿದಮ್ ಮೂವಿ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ತುಂಬಾ ಚೆನ್ನಾಗಿ ಸ್ಟೋರಿ ತೆಗೆದಿದ್ದಾರೆ ನಮ್ಮ ಮಂಜು ಮಿಲನ್ ಸರು. ಅವರೇ ಪ್ರೊಡ್ಯೂಸರು, ಡೈರೆಕ್ಟ್ರು, ಹೀರೋ ಆಗಿ ಪಾಪ ತುಂಬಾ ಕಷ್ಟಪಟ್ಟು ಕೋವಿಡ್ ಟೈಮಲ್ಲಿ ಶೂಟಿಂಗ್ ಎಲ್ಲ ಮಾಡಿ, ನಾವು ಎಲ್ಲ ಆ್ಯಕ್ಟ್ ಮಾಡಿದ್ದೀವಿ ಮೂವಿಲಿ. ನನ್ನ ಮಕ್ಕಳು ಆ್ಯಕ್ಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಚೆನ್ನಾಗಿ ಕ್ಲೈಮ್ಯಾಕ್ಸ್ ಮಾಡಿ, ಈ ಥರ ಅನಾಥ ಮಕ್ಕಳ ಬಗ್ಗೆ ಎಲ್ಲ ಏ- ಹೆಂಗೆ ಸಪೋರ್ಟ್ ಮಾಡಬೇಕು ಜನ, ಇವಾಗೂ ತುಂಬಾ ಕಡೆ ಎಲ್ಲ ಈ ಥರ ಇಶ್ಯೂಸ್ ಆಗ್ತಾ ಇದೆ, ಇದೆಲ್ಲ ಹೆಂಗ್ ಸಾಲ್ವ್ ಮಾಡಬೇಕು, ಸಪೋರ್ಟ್ ಮಾಡಬೇಕು ಫೈನಾನ್ಷಿಯಲ್ ಎಲ್ಲ ಅಂತ ಎಲ್ಲ ಹೇಳಿದ್ದಾರೆ. Thank you.
ತುಂಬ ಚೆನ್ನಾಗಿದೆ ಪಿಕ್ಚರು. ನಾವು ಒಂದು ಆ್ಯಕ್ಟಿಂಗ್ ಮಾಡಿದ್ದೀವಿ. ಚೆನ್ನಾಗಿದೆ ಪಿಕ್ಚರ್. ಮಂಜು ಸರ್ ಚೆನ್ನಾಗಿ ಇದು ಮಾಡಿದ್ದಾರೆ.
ಇಲ್ಲ, ತುಂಬ ಅದ್ಭುತವಾಗಿ ಮಾಡಿದ್ದಾನೆ ಸರ್. ನಮ್ಮ ಸ್ನೇಹಿತ ಅನ್ಕೊಳ್ಳೋಕೆ ಹೆಮ್ಮೆ. ಯಾಕಂದರೆ ಲಾಸ್ಟ್ ಟೈಮೇ ಅವನ ಸಿನಿಮಾ ನೋಡಿದಾಗ ನಮ್ಗೆ ನಾನೇ ಬೈದಿದ್ದೆ ಅವನಿಗೆ. ಆದರೆ ಅದನ್ನು ಎಷ್ಟು ತಿ- ಕಥೆಯಿಂದ ಹಿಡಿದು, ಪ್ರೊಡಕ್ಷನ್ನಿಂದ ಹಿಡಿದು, ನಿಮ್ಮ ಲೊಕೇಶನಿಂದ ಹಿಡಿದು ಎಷ್ಟು ತಿದ್ಕೊಂಡಿದ್ದಾನೆ ಅಂತಂದರೆ ಭಾರಿ ಅದ್ಭುತವಾಗಿದೆ. ನಾನು ಹಂಗೂ ಮುಂಚೆ ಒಂದ್ಸಲ ಸಿನಿಮಾ ನೋಡಿದ್ದೆ, ನಂಗೆ ತೋರಿಸಿದ್ದ. ಆದರೆ ಮನೆ ಒಂದು ಇದರಲ್ಲಿ ಟಿ ವಿಲಿ ಇದೆಲ್ಲ ಹಾಕಿ ನೋಡಿದ್ರು ಅಂತ ತೋರಿಸಿದ. ಸರಿ, ನನಗಲ್ಲಿ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಅಷ್ಟೊಂದು ಇರಲಿಲ್ಲ. ಆದರೆ ಥಿಯೇಟ್ರಿಗೆ ಬಂದು ನೋಡಿದಾಗ ಲಾಸ್ಟಲ್ಲಿ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಮತ್ತು ತುಂಬ ಕಲರ್ಫುಲ್ ಆಗಿದೆ ಸಿನಿಮಾ, ಎಲ್ಲೂ ಬೋರ್ ಅನ್ಸಲ್ಲ. ಯಾಕಂದ್ರೆ ಅಷ್ಟು ಹಾಡಿಟ್ರು ಸಾಂಗ್ಸು ತುಂಬ ಅದ್ಭುತವಾಗಿದೆ. ಸಾಂಗ್ಸು, ಮೇಕಿಂಗು ಮತ್ತು ಕತೆ ಮಾತ್ರ ಅದ್ಭುತವಾಗಿ ಮಾಡಿದ್ದಾನೆ ಸರ್. ಕ್ಲೈಮ್ಯಾಕ್ಸು ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಸರ್. ಆಮೇಲೆ ಅವನ ಆ್ಯಕ್ಟಿಂಗು ಅಷ್ಟೇ, ಈ ಸಿನಿಮಾಗೆ ಏನು ಬೇಕು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಮತ್ತು ಪ್ರತಿಯೊಬ್ಬ ಕಲಾವಿದರ ಹತ್ರನೂ ತುಂಬ ಆ್ಯಕ್ಟಿಂಗ್ ತೆಗೆಸ್ಕೊಂಡಿದ್ದಾನೆ, ಆ ಕತೆಗೆ ಎಷ್ಟು ಬೇಕು ಅಂತ. ಅದ್ಭುತವಾಗಿದೆ ಸರ್. ಮತ್ತು
ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಖುಷಿ ಆಗ್ತಾ ಇದೆ.
ನಮ್ಮ ಸಿನಿಮಾ ಹೌಸ್ಫುಲ್ ಹೋಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಈ ಕನ್ನಡ ಕರ್ನಾಟಕ ಜನತೆ. ನಾನು ಇಷ್ಟು ವರ್ಷ ಏನು ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ನೋ ರಿದಮ್ಮು, ಅದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ. ಎಲ್ಲ ಮೀಡಿಯಾ ಮಾಧ್ಯಮದವರು ಮತ್ತು ಸೋಷಿಯಲ್ ಮೀಡಿಯಾದವರು ನನ್ನ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ಇಡೀ ಕರ್ನಾಟಕ ಜನತೆ ನನ್ನ ಸಿನಿಮಾನ ನೋಡಿ ನನ್ನನ್ನು ಗೆಲ್ಲಿಸಬೇಕು, ಮತ್ತೆ ಇನ್ನೂ ಹೊಸ ಹೊಸ ಸಿನಿಮಾಗಳನ್ನ ನಾನು ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಎಲ್ಲ ಕೇಳ್ಕೊತಾ ಇದ್ದೀನಿ.
ನನ್ನ ಹೆಸರು ಮಹೇಶ್. ಸೊ ನಾವು ಇದರಲ್ಲಿ ರಿದಮ್ ಮೂವಿಯಲ್ಲಿ ವಿಲ್ಲನ್ ಆಗಿ ಮಾಡಿದ್ದೀನಿ. ಮೂವಿ ಅಂತೂ ಫಸ್ಟ್ ಕ್ಲಾಸು. ಎಲ್ಲ ನೋಡೋದು ಮೀನಿಂಗ್ಫುಲ್ ಮೂವಿ ಇದು. ಎಲ್ಲ ನೋಡಬೇಕಿದು. ಲವ್ ಸ್ಟೋರಿಯಿಂದ, ಫೈಟಿಂಗಿಂದ, ಅನಾಥಾಶ್ರಮದ್ದು ಆ ಎಕ್ಸ್ಟೆಂಟ್ ಅದು. ನೀವು ಕ್ಲೈಮ್ಯಾಕ್ಸ್ ನೋಡಿದ್ರೆ ಇದು ತುಂಬ ಚೆನ್ನಾಗಿದೆ. ಎಲ್ಲ ನೋಡ್ಬೇಕು ನೀವು. ದಯವಿಟ್ಟು ನಮ್ಮ ಎಲ್ಲ ನೋಡಿ ಪಾಸ್ ಇದು ಮಾಡ್ಬೇಕಂತ ನಾವು ಹೇಳ್ಕೊಂತೀವಿ.